A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಕೊಪ್ಪಳದಲ್ಲಿ ರೈತ ಕುಟುಂಬಗಳಿಂದ ಎಳ್ಳು ಅಮಾವಾಸ್ಯೆ ಸಂಭ್ರಮ ಜೋರಾಗಿ ನಡೆದಿತ್ತು. ಎತ್ತುಗಳನ್ನ ಶೃಂಗರಿಸಿಕೊಂಡು ಹೊಲಕ್ಕೆ ತೆರಳಿದಂತ ರೈತರು, ಇನ್ನೊಂದು ಕಡೆ ಭೂಮಿ ತಾಯಿಯ ಪೂಜೆಯಲ್ಲಿ ತೊಡಗಿರುವಂತಹ ರೈತ ಮಹಿಳೆಯರು, ಮತ್ತೊಂದು ಕಡೆ ಕುಟುಂಬಸ್ಥರು ಸ್ನೇಹಿತರು ಸೇರಿಕೊಂಡು ಜಮೀನಿನಲ್ಲಿ ಕುಳಿತು ಊಟ ಮಾಡ್ತಿದ್ದಾರೆ ಅಂತ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ರುದ್ರಪ್ಪ ಕೋಳೂರು ಇವರು ತಿಳಿಸಿದರು. ಈ ದೃಶ್ಯಗಳು ಕಂಡು ಬಂದಿದ್ದು ಕೊಪ್ಪಳ ಜಿಲ್ಲೆಯ ಕುಕನೂರು ತಾಲೂಕಿನ ಯರೇಹಂಚಿನಾಳ್ ಗ್ರಾಮದಲ್ಲಿ. ಹೌದು ವೀಕ್ಷಕರೇ, ಉತ್ತರ ಕರ್ನಾಟಕದ ರೈತಾಪಿ ಕುಟುಂಬದ ಕೃಷಿಕರಿಗೆ ಬಹುದೊಡ್ಡ ಹಬ್ಬ ಎಂದ್ರೆ ಎಳ್ಳು ಅಮಾವಾಸ್ಯೆ ಹಬ್ಬ. ಎಲ್ಲೆಲ್ಲಿಯೂ ಕೂಡ ಸಮೃದ್ಧಿಯು ವೃದ್ಧಿಸಲಿ ಅಂತ ಅನ್ನ ನೀಡುವ ಭೂಮಾತೆಗೆ ವಿಶೇಷವಾಗಿ ಬೆಳೆಗೆ ಸೀಮಂತ ಮಾಡುವಂತ ಪೂಜೆಯನ್ನ ಸಲ್ಲಿಸಿ ಭೂಮಿಯಲ್ಲಿ ಬೆಳೆದಂಥ ಬೆಳೆಗೆ ಸೀರೆ ಕುಪಸ ತೊಡಿಸಿ ಮನೆಯಲ್ಲಿ ತಂದಿರುವಂತಹ ನೈವೇದ್ಯವನ್ನ ಪೂಜೆ ಸಲ್ಲಿಸಿ ಭೂಮಿ ತಾಯಿಗೆ ಚರಗ ಚೆಲ್ಲುವ ಹಬ್ಬ. ಆಧುನಿಕತೆಯ ಭರಾಟೆಯಲ್ಲಿಯೂ ಕೂಡ ಗ್ರಾಮೀಣ ಸೊಗಡಿನ ಹಬ್ಬಗಳೆಂದ್ರೆ ಅನ್ನದಾತರು ಮರೆತಿಲ್ಲ. ವರ್ಷಕ್ಕೆ ಒಮ್ಮೆ ಬರುವಂತಹ ಎಳ್ಳು ಅಮಾವಾಸ್ಯೆ ದಿನದಂದು ಚರಗ ಚೆಲ್ಲುವಂತಹ ಹಬ್ಬಕ್ಕೆ ಮಹಿಳೆಯರು ತಮ್ಮ ಹೊಲದಲ್ಲಿ ಮೈದುಂಬಿದ ಬೆಳೆಗಳಿಗೆ ಮತ್ತು ಬನ್ನಿ ಮರಕ್ಕೆ ಐದು ಪಾಂಡವರನ್ನ ಮಾಡಿ ಈ ಪಾಂಡವರಿಗೆ ಪೂಜೆ ಸಲ್ಲಿಸ್ತಾರೆ. ಬೆಳಗ್ಗೆ ಕುಟುಂಬಸ್ಥರು ಸ್ನೇಹಿತರೊಂದಿಗೆ ಒಂದು ಚಕ್ಕಡಿಯಲ್ಲಿ ಟ್ರ್ಯಾಕ್ಟರ್ ಗಾಡಿಯಲ್ಲಿ ಹೊಲಗಳಿಗೆ ತೆರಳಿ ಭೂಮಾತೆಗೆ ಸೀರೆಯನ್ನ ಅರ್ಪಿಸಿ ತಾವು ತಂದಿದಂತ ವಿವಿಧ ಸಿಹಿ ಪದಾರ್ಥದ ಬಾನದ ನೈವೇದ್ಯವನ್ನ ಬೆಳೆಗಳಿಗೆ ಚರಗ ಚೆಲ್ಲುವ ಮೂಲಕ ಚರಗದ ಎಳ್ಳು ಅಮಾವಾಸ್ಯೆ ಹಬ್ಬವನ್ನ ಸಂಭ್ರಮದಿಂದ ಆಚರಿಸ್ತಾರೆ. ಆಧುನಿಕತೆಯ ಭರಾಟೆಯಿಂದ ಹಬ್ಬ ಹರಿದಿನಗಳು ಕಡಿಮೆ ಆಗ್ತಾ ಇರುವಂತಹ ದಿನಗಳಲ್ಲಿ ವಿಶಿಷ್ಟದಿಂದ ಒಂದು ಚರಗ ಚೆಲ್ಲುವ ಎಳ್ಳು ಅಮಾವಾಸ್ಯೆ ಕೃಷಿಕರ ಹಬ್ಬ ಎಲ್ಲರವನ್ನ ಹಿಡಿದಿಟ್ಟಿದೆ. ಆದರೂ ಕೂಡ ಏನೇ ಇರಲಿ, ವರ್ಷಕ್ಕೊಮ್ಮೆ ಎಲ್ಲರನ್ನ ಮರೆತು ಹೇಗೆ ಮನೆಯವರು, ಬಂಧು ಬಾಂಧವರು, ಬೀಗರು ಬಿಜ್ಜರು, ಆತ್ಮೀಯ ಸ್ನೇಹಿತರು ತಮ್ಮ ಗೆಳೆಯರೊಂದಿಗೆ ಹೊಲದಲ್ಲಿ ಕುಳಿತು ರುಚಿ ರುಚಿ ಭೋಜನ ಸವಿದು ಖುಷಿಯಿಂದ ಹೊಲವನ್ನ ಸುತ್ತಾಡಿಕೊಂಡು ಕೊನೆಗೆ ಕಡಲೆಕಾಯಿ ತಿನ್ನುತ್ತಾ ಕುಟುಂಬದ ಸಮೇತವಾಗಿ ವಾಪಸ್ ಮನೆಗೆ ಬರ್ತಾರೆ ಅಂತ ಯಂಕಪ್ಪ ಕೋಳೂರಿವರು ತಿಳಿಸಿದರು. ಈ ಸಂದರ್ಭದಲ್ಲಿ ರೈತರಾದಂಥ ಮಾತೇಶ್ ಕೋಳೂರ್, ಶರವಣ್ಣ ಕೋಳೂರ್ ಮತ್ತು ಬಸವರಾಜ್, ಮಂಜುನಾಥ್, ಅನಿಲ್ ಅರೇರ್, ಲಲಿತಾ ಸರಸ್ವತಿ ಮತ್ತು ಸವಿತಾ ಜ್ಯೋತೆವ್ವ, ಮಣಿಯವ್ವ ಮತ್ತು ಶ್ರುತಿ ತಿಲಕ್, ಡಾಕ್ಟರ್ ಬಸವರೆಡ್ಡಿ, ದೇವರೆಡ್ಡಿ, ಹನುಮಂತ ಮತ್ತು ಬಾವಿ ಉಡೇದ ಶಿವರೆಡ್ಡಿ ಮೇಟಿ ಇನ್ನು ಅನೇಕ ಸಿಬ್ಬಂದಿಗಳು ಹಾಜರಿದ್ದರು.
ಈ ವರ್ಷ ಎಳ್ಳಮಾಸಿ ಒಂದು ಚರ್ಗ ಚೆಲ್ಲೋದು ವಿಶೇಷತೆ ಏನಂತಂದ್ರ, ಪ್ರತಿ ವರ್ಷನೂ ನಾವು ಹಿಂದ ಏನಾಗಿತ್ತಂದ್ರೆ, ಹಿಂದೆ ಯಾವ್ದು ಈಗಂತೂ ಎಣ್ಣೆ ಅದು ಇದು, ಹಿಂದೆ ಯಾವ್ದು ಎಣ್ಣೆ ಸಿಂಪಡಣೆ ಮಾಡಕ್ಕೆ ಏನೂ ಇದ್ದಿಲ್ಲ. ಈಗ ಏನಾಗುತ್ತಂದ್ರ, ನಾವು ಒಂದು ಎಳ್ಳಮಾಸಿ ದಿನ ವಿಶೇಷ ಏಳು ಹೋಳಿಗೆ, ಒಂದು ಹುಣದ ಹೋಳಿಗೆ, ಆಮೇಲೆ ಸಜ್ಜಿ ಹೋಳಿಗೆ, ಸಜ್ಜಿಗೆ ಕಡುಬು ಎಲ್ಲ, ಸಜ್ಜಿ ಉಂಡಿ ಏನೋ ನಾನಾ ಥರ ಒಂದೇನ್ ಮಾಡ್ಕೊಂಬಂದು ಅದೇನು ಎಡೆಗೆ ಪೂಜೆ ಸಲ್ಲಿಸಿ ಚರ್ಗ ಚೆಲ್ಲಿ ಅದು ಏನು ನಾವು ಅದನ್ನ ಒಂದು ದೇವ್ರ ಮುಂದೆ ಅಲ್ಲೇನು ಇಡ್ತೀವಿ. ಅದೆಲ್ಲಿ ಹೊಲದಾಗ ಪೂಜೆ ಸಲ್ಲಿಸಿ ಚರ್ಗ ಚೆಲ್ತೀವಿ. ಆ ಚರ್ಗ ಚೆಲ್ಲಿದ್ದನ್ನು ಹೊಲದಾಗ ಏನು ಹೋಗ್ತೀವಲ್ಲ, ಅದು ಏನಾಗುತ್ತಂದ್ರೆ ಒಂದು ಕೀಟನಾಶಕ ಏನೋ ಬಂದ್ರು ಒಂದು ಗುಬ್ಬಿ ಕಾಗಿ ಹಕ್ಕಿ ಪಕ್ಷಿಗಳು ಅದನ್ನ ತಿಂದು ಒಂದು ಪಕ್ಷಿ ತಿಂತಂದ್ರ ಮತ್ತೆ ಬಳಗನ ಕರ್ಕೊಂಬಂದು ಮತ್ತೆ ಅದು ಒಂದು ತಿಂದು ಏನಾಗುತ್ತೆ, ಹುಳ ಪಳ ಏನು ಆಯ್ಕೊಂಡು ತಿಂದ್ಮೇಲೆ ಅದು ಮತ್ತು ರೋಗ ರುಜಿಗಳು ಬಹಳಷ್ಟು ಕಡಿಮೆ ಆಕ್ಕವು. ಯಾವಾಗಿನ ಹಿಂದಿನ ಸಂಪ್ರದಾಯ, ಹಿಂದೆ ಏನು ಹಿರಿಯರು ಮಾಡ್ಕೊಂತ ಬಂದಿದ್ರು, ಈಗ ಹಿಂದೆ ಹಿರಿಯರ ಸಂಪ್ರದಾಯ ಪ್ರಕಾರ ಈಗ ಅದನ್ನೇ ವಿಶೇಷ ಕಥೆಗೆ ನಾವು ಮುಂದುವರ್ಸ್ಕೊಂತ ಹೊಂಟಿವಿ. ಎಳ್ಳಮಾವಾಸ್ಯೆ ವಿಶೇಷ ಅಂದ್ರೇನು, ಇವತ್ತು ಬೇರೆ ಬೇರೆ ನಮ್ಮ ಮನೆ ಸದಸ್ಯರು ಕುಟುಂಬಸ್ಥರು ಎಲ್ಲರೂ ಕರೆಸಿ ವಿಜೃಂಭಣೆಯಿಂದ ನಾವು ಮಾಡೋ ಕಾರಣ ಏನಂತಂದ್ರ, ಇವತ್ತು ಬೇರೆ ನೌಕರಿದಾರರು ಎಲ್ಲ ಇದ್ರು ಸಹಿತವಾಗಿ ನೌಕರಿ ಮಾಡಿದ್ರು ಸಹಿತ ಅವ್ರು ನಮ್ಮ ಇವತ್ತಿನ ದಿನದಲ್ಲೇ ಎಲ್ಲರೂ ಊರಿಗೆ ಬಂದು ಹೊಲಕ್ ಬಂದು ಒಂದು ಚರ್ಗ ಚೆಲ್ಲಿ ಊಟ ಗೀಟ ಮಾಡಿ ಒಂದು ಬನ್ನಿ ಗಿಡಕ್ಕ ಕುಂತ್ಕೊಂಡು ಊಟ ಮಾಡ್ಕೊಂಡು ಹೊಲ ಸುತ್ತಾಡ್ಕೊಂಡು ಕಡ್ಲೆಕಾಯಿ ಕಿತ್ಕೊಂಡು ಕಡ್ಲೆಕಾಯಿ ತಿನ್ಕೊಂತ ವಾಪಸ್ ಊರಿಗೆ ಹೋಗಂದಂತ ಒಂದು ಧರ್ಮ ಈ ಎಲ್ಲ ಈ ಭಾಗದಾಗ ಎಲ್ಲ ಜನ ನಾವು ಎಳ್ಳಮಾವಾಸ್ಯೆ ವಿಶೇಷ ಕಥೆಯಿಂದ ಮಾಡ್ತೀವಿ ಅಂತಂದು ಈ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ಕೋಳೂರು ಈ ಮಾಧ್ಯಮ ಮೂಲಕ ನಮ್ಮ ಮನವಿ ಮಾಡ್ಕೊಂತೀನಿ ಸರ್.
ಎಳ್ಳಮಸಿ ಪ್ರಯುಕ್ತ ಎಲ್ಲಾ ರೈತ ಬಾಂಧವರಲ್ಲಿ ವಿಶೇಷವೇನೆಂದರೆ, ಇವತ್ತಿನ ದಿನ ಎಳ್ಳಮಸಿ ಪ್ರಯುಕ್ತ ಎಲ್ಲಾ ರೈತರಿಗೆ ಶುಭಾಶಯಗಳನ್ನು ಕೋರುತ್ತಾ, ಉತ್ತರ ಕರ್ನಾಟಕ ಭಾಗದಲ್ಲಿ ಎಳ್ಳಮಸಿ ಅನ್ನೋದು ಅತಿ ದೊಡ್ಡ ಹಬ್ಬ ಆಗಿರ್ತದೆ. ಎಲ್ಲಾ ಬೀಗರು ಬಿದ್ರು ಅಣ್ಣ ತಮ್ಮ ತಂಗಿ ಎಲ್ಲಾರು ಕೂಡ್ಕೊಂಡು ಒಂದು ಹಬ್ಬ ವಿಶೇಷ ಏನಾರ ಇದ್ರೆ ಅದು ಎಳ್ಳಮಸಿ. ಹೊಲ್ದಾಗ ಹೋಗಿ ಕುಂತ್ಕೊಂಡು ಎಲ್ಲಾರು ಕುಂತ್ಕೊಂಡು ವಿಶೇಷವಾಗಿ ಭೂಮಿ ತಾಯಿ ಪೂಜೆ ಮಾಡಿ, ಆ ನಂತರ ಎಲ್ಲರೂ ಊಟ ಸೇವನೆ ಮಾಡಿ ಬಾಂಧವ್ಯಗಳನ್ನು ಹೆಚ್ಚಿಸುವ ಹಬ್ಬ ಯಾವ್ದಾದ್ರಿದ್ದ ಅದು ಎಳ್ಳಮಸಿ ಅಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸುತ್ತೇನೆ.
ತಮ್ಮ ಹೆಸರು?
ಹನುಮಂತಪ್ಪ ಬಾವಿಡದಂತ.
ಉದುರ್ಸಿ. ಬ್ಯಾಳಿ ಪಚಡಿ ಬದ್ನಿಕಾಯಿ ಹೆಚ್ಚು. ಕೆರ್ಕ ಬಡ ಎದಕ್ಕೆ ಕೆರ್ಕ? ಮತ್ತೆ ಒಳಗ ನುಳಿರ್ಬೇಕ ನೀನು. ಬೆಳೆಯಲ್ಲವು. ಬೆಳೆಯಲ್ಲವು, ಕಾಳು ಆಗಲ್ಲವು ಅಲ್ಲಿ.
ಚಲ ಎಲ್ಲ ಚರ್ಗ ಚೆಲ್ಲಿಂದ ಕಾಯಿ ಹೊಡ್ಯೋದು.
ಎಲ್ಲಿ?
ಬರ್ರಿ, ನೀರು ನೀರು ಇದು ಮಾಡ್ಬಿಡ್ರಿ.
ಚಲ ಚಲ ಚಲ.
ಯವ್ವ, ಈ ಸಲ ಸಾಲು ಬೇಡ, ಯಾರು ಎತ್ಕೊಂಡು ಹೋಗಕ್ ಬಂದ್ಬಿಡ್ರಿ ನನ್ನ.
ಯಾರು ಎತ್ಕೊಂಡು ಹೋಗೋದಲ್ಲ ನೀ 40 ಕೆಜಿ ಇದ್ರೆ ಎಲ್ಲಿ?
ನಮ್ಮ ಅಣ್ಣನ ರೊಟ್ಟಿ ಅಪ್ಪ ಅಂದಲ್ಲ, ಅಪ್ಪ ಎತ್ಕೊಂಡ್ ಬರ್ತಿದ್ದ ಅಲ್ಲ ಅವಾಗ.
ಅದನ್ನು ಇದು ಮಾಡಿ. ಇದು ಹಂಗ ಬಿಡ್ಬೇಕಾಗಿತ್ತನ, ಅದನ್ನ ಅಷ್ಟ ಮಾಡಿಸ್ಬೇಕೇನು?
ದಿನಾಲು ಬಡಿತಾನ.
ತುದಿ ರವದಿ ಮಾಡ್ತಾನೆ ತುದಿಂದು.
ಯಾರು ಯಾರು
ಹಿಂದಲ್ದ ಹಂಗ ಬಿಡ್ಬೇಕು, ಹಿಂದಲ್ದ ಅಷ್ಟ ಮಾಡಿಸ್ಬೇಕು.
ಕುಂದರ ತೃತೀಯ ಅಲ್ಲಿ ಸುಮ್ಮನೆ ಬೈಕ್ ನಿಂತಾಳ ಸುಮ್ಮನೆ ಆಕೆನ.
ಇಲ್ಲ.
ಹಾಂ, ಏ ನೋಡು.
ಅವ್ರ ಅಲ್ಲಿ ತಗೊಂಬರ್ಬೇಕ್ರಿ ಇಲ್ಲಿ ಹೋಗಿ. ಎಲ್ಲಿ?
ಬರ್ರಿ, ನೀರು ನೀರು ಇದು ಮಾಡ್ಬಿಡ್ರಿ.
ಚಲ ಚಲ ಚಲ.
ಯವ್ವ, ಈ ಸಲ ಸಾಲು ಬೇಡ, ಯಾರು ಎತ್ಕೊಂಡು ಹೋಗಕ್ ಬಂದ್ಬಿಡ್ರಿ ನನ್ನ.
ಯಾರು ಎತ್ಕೊಂಡು ಹೋಗೋದಲ್ಲ ನೀ 40 ಕೆಜಿ ಇದ್ರೆ ಎಲ್ಲಿ?
ನಮ್ಮ ಅಣ್ಣನ ರೊಟ್ಟಿ ಅಪ್ಪ ಅಂದಲ್ಲ, ಅಪ್ಪ ಎತ್ಕೊಂಡ್ ಬರ್ತಿದ್ದ ಅಲ್ಲ ಅವಾಗ.
ಅದನ್ನು ಇದು ಮಾಡಿ. ಇದು ಹಂಗ ಬಿಡ್ಬೇಕಾಗಿತ್ತನ, ಅದನ್ನ ಅಷ್ಟ ಮಾಡಿಸ್ಬೇಕೇನು?
ದಿನಾಲು ಬಡಿತಾನ.
ತುದಿ ರವದಿ ಮಾಡ್ತಾನೆ ತುದಿಂದು.
ಯಾರು ಯಾರು
ಹಿಂದಲ್ದ ಹಂಗ ಬಿಡ್ಬೇಕು, ಹಿಂದಲ್ದ ಅಷ್ಟ ಮಾಡಿಸ್ಬೇಕು.
ಕುಂದರ ತೃತೀಯ ಅಲ್ಲಿ ಸುಮ್ಮನೆ ಬೈಕ್ ನಿಂತಾಳ ಸುಮ್ಮನೆ ಆಕೆನ. ಹಾಂ, ಏ ನೋಡು.
ಅವ್ರ ಅಲ್ಲಿ ತಗೊಂಬರ್ಬೇಕ್ರಿ ಇಲ್ಲಿ ಹೋಗಿ. ಎಲ್ಲಿ?
ಬರ್ರಿ, ನೀರು ನೀರು ಇದು ಮಾಡ್ಬಿಡ್ರಿ.
ಚಲ ಚಲ ಚಲ.
ಯವ್ವ, ಈ ಸಲ ಸಾಲು ಬೇಡ, ಯಾರು ಎತ್ಕೊಂಡು ಹೋಗಕ್ ಬಂದ್ಬಿಡ್ರಿ ನನ್ನ.
ಯಾರು ಎತ್ಕೊಂಡು ಹೋಗೋದಲ್ಲ ನೀ 40 ಕೆಜಿ ಇದ್ರೆ ಎಲ್ಲಿ?
ನಮ್ಮ ಅಣ್ಣನ ರೊಟ್ಟಿ ಅಪ್ಪ ಅಂದಲ್ಲ, ಅಪ್ಪ ಎತ್ಕೊಂಡ್ ಬರ್ತಿದ್ದ ಅಲ್ಲ ಅವಾಗ.
ಅದನ್ನು ಇದು ಮಾಡಿ. ಇದು ಹಂಗ ಬಿಡ್ಬೇಕಾಗಿತ್ತನ, ಅದನ್ನ ಅಷ್ಟ ಮಾಡಿಸ್ಬೇಕೇನು?
ದಿನಾಲು ಬಡಿತಾನ.
ತುದಿ ರವದಿ ಮಾಡ್ತಾನೆ ತುದಿಂದು.
ಯಾರು ಯಾರು
ಹಿಂದಲ್ದ ಹಂಗ ಬಿಡ್ಬೇಕು, ಹಿಂದಲ್ದ ಅಷ್ಟ ಮಾಡಿಸ್ಬೇಕು.
ಕುಂದರ ತೃತೀಯ ಅಲ್ಲಿ ಸುಮ್ಮನೆ ಬೈಕ್ ನಿಂತಾಳ ಸುಮ್ಮನೆ ಆಕೆನ. ಹಾಂ, ಏ ನೋಡು.
ಅವ್ರ ಇಸ್ ಮತ್ತೆ ಬರ್ತಾರೆ, ಅಲ್ಲಿ ತಗೊಂಬರ್ಬೇಕ್ರಿಲ್ಲ ಹೋಗಿ.
ನಮಗೂ
ಇಲ್ಲ.
ಎಲ್ಲ.
ಹಿಂಗ ಹಿಂಗ ಇಡ್ಬೇಕು, ಇಲ್ಲ ಬಟ್ಟಿಡು. ಅಡ್ಡ ಹಚ್ಬೇಕು. ಇದ್ರ ರಸ್ತೆಯಲ್ಲಿ ನೀನೇನಾಯ್ತು? ಹಂಗ ಹಚ್ಬೇಕು, ಇಲ್ಲ ಒಂದೊಂದ್ ಬಟ್.
ಈ ಸಲ ಹಾರ್ಕೊಂಡು ಹೋಗ್ಬಿಡ್ತೀನಿ ಕಡ್ಲಿ ತುಳಿದ್ರು ತುಳಿ.
ಅಲ್ಲಿ. ಹೊಡಿತಾವ ಅವು. ಒಂದ್ ಲೈನ್ನಾಗ ಹೋಗ್ಬೇಕಷ್ಟ.
ಲೈನ್ ಐತಲ್ಲ ಇಲ್ಲ ಇಲ್ಲ ಮುಂದ ಇಲ್ಲ ನೋಡಿಲ್ಲ, ಹಿಂಗ ಅಗಲ ಸೇದ ಹೋಗ್ಬೇಕು.
ಒಂದ ದಾರಿ ಹಿಡ್ಕೊಂಡತ್ತಲ್ಲ ಅಂದ್ರ.
ಕೈಯನ್ನು ತಿನ್ನ.
ಹುಳಿ ಇರ್ತಾವ, ಅವ್ನ ಗಿಡದಾನ ತಿನ್ಬೇಡ.
ಹಿಂಗ್ ಇಡ್ಬೇಕು ಇಲ್ಲ ಬಟ್ಟಿಡು ಅಡ್ಡ ಹಚ್ಬೇಕು. ಇದ್ರ ರಸ್ತೆ ನೀನೇನಾಯ್ತು? ಹಂಗ ಹಚ್ಬೇಕು ಇಲ್ಲ ಒಂದೊಂದ್ ಬಟ್.
ಈ ಸಲ ಹಾರ್ಕೊಂಡು ಹೋಗ್ತಿ ಕಡ್ಲಿ ತುಳಿದ್ರು ತುಳಿ.
ಹೊಡಿತಾವ ಅವು. ಒಂದ್ ಲೈನಾಗ ಹೋಗ್ಬೇಕಷ್ಟೆ.
ಲೈನ್ ಐತಲ್ಲ ಇಲ್ಲ.
ಒಂದ ದಾರಿ ಹಿಡ್ಕೊಂಡತ್ತಲ್ಲ ಅಂದ್ರ.
ಇಲ್ಲ ನೋಡಿಲ್ಲ, ಹಿಂಗ ಅಗಲ ಸೇದ ಹೋಗ್ಬೇಕು.
ಕೈಯನ್ನು ತಿನ್ನ.
ಹುಳಿ ಇರ್ತಾವ, ಅವ್ನ ಗಿಡದಾನ ತಿನ್ಬೇಡ.
ಏನಮ್ಮ?
ಕರಿಗೇಡ್ ಬಂದಿಲ್ಲ
ಸೀರೆ ಐತಲ್ಲ ನಿಮ್ ಸೀರೆ
ಚೀಲದಾಗ ಕಡಿಬಿಂದ ಆಳಿ ಚೀಲ ಐತ್ ನೋಡ್ ತಂಬ. ಒಂದ್ ನಾಲ್ಕು ಕಡುಬ್ ತಂಬ. ಎರಡ್ ಎರಡ್ ಇಲ್ಲಿ ಕೆರೆ ಚೀಲ ಐತಲ್ಲ ಕೆಂಪು ಚೀಲದಾಗ.
ಹೌದು ತುರ್ಕಿ.
ಕೆರ್ಕ ಬಡ ಎದಕ್ಕೆ ಕೆರ್ಕ?
ಮತ್ತೆ ಒಳಗ ನೋಡಿ. ಬೆಳೆಯಲ್ಲವು.
ಬೆಳೆಯಲ್ಲವು, ಕಾಳಾಗಲ್ಲ.
ಚಲ ಎಲ್ಲ ಸರ್ಗ ಚೆಲ್ಲಿಂದ ಕಾಯಿ ಹೊಡೆಯೋದು.
ಬಾಟ್ಲಿ ಇತ್ತು ನೋಡಿ, ಬಾಟ್ಲಿ ಅಲ್ಲಿ.
ನಡಿಗೆ ತೆಗೆದಿಲ್ಲ ತಡಿ ಅವ್ರು.
ಚಕ್ಲಿ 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 ಕೊಡ್ರಿ ಚಕ್ಲಿ.
ಯವ್ವ, ಇನ್ನೂ ಒಂದ್ ಎರಡು ಒತ್ತಾಳ ಇತ್ತು ಕತ್ತರ್ಸಕತ್ತಿ.
ಈ ಸಲ ಸಾಲು ಬೇಡ, ಯಾರು ಎತ್ಕೊಂಡು ಹೋಗಿ ಬಂದ್ಬಿಡ್ರಿ ನನ್ನ.
ಯಾರು ಎತ್ಕೊಂಡು ಹೋಗಲ್ಲ, 40 ಕೆಜಿ ಇದ್ರೆ ಎಲ್ಲಿ?
ಅಪ್ಪ ಅಪ್ಪ ಎತ್ಕೊಂಡ್ ಬರ್ತಿದ್ದ ಅವಾಗ.
ತುದಿ ರವದಿ ಮಾಡ್ತಾನೆ ತುದಿ ಅಂದು.
ಕುಂದ್ರ ಐತಿ ಅಲ್ಲಿ ಸುಮ್ಮನೆ ಬೈಕ್ ನಿಂತಾಳ ಸುಮ್ಮನೆ. ಹಾಂ, ಏತ ನೋಡು.
ಅಲ್ಲಿ ತಗೊಂಬರ್ಬೇಕು.
ಸಾಕು ತೋರಿ.
ಅದೇನ್ ಮಾಡಲ್ಲ. ಅದೇನ್ ಮಾಡಲ್ಲ.